ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ನೆಕ್ಕಿನ ಅಗಲವನ್ನು ಕಡಿಮೆ ತೆಗೆದುಕೊಳ್ಳಿ, ಇಲ್ಲಿ ಮಾತ್ರ ಬ್ರಾಡ್ ತೆಗೆದುಕೊಳ್ಳಿ ಅಂತ. ನಾನು ಈ ಬ್ಲೌಸ್ ಏನು ಕಟ್ಟಿಂಗನ್ನು ತೋರಿಸಿದ್ದೆ, ಸ್ಟಿಚಿಂಗ್ ತೋರಿಸ್ತೀನಿ ಅಂತ ಹೇಳಿದ್ದೆ. ಸ್ವಲ್ಪ ಅರ್ಜೆಂಟ್ ಇತ್ತು, ಹಂಗಾಗಿ ಸ್ಟಿಚ್ ಮಾಡಿದೆ. ನಾನು ಇದೇನು ಮಾಡಿದ್ದೀನಿ ಅಂದರೆ ಯಾವುದೇ ಕ್ಯಾನ್ವಾಸನ್ನು ಯೂಸ್ ಮಾಡಿಲ್ಲ ಇದಕ್ಕೆ. ಏನು ಮಾಡಿದ್ದೀನಿ, ಕಟ್ ಮಾಡಿಬಿಟ್ಟು ನೀಟಾಗಿ ಇಲ್ಲಿ ಏನಿತ್ತೋ ಇದು ಒಂದು ಸ್ವಲ್ಪ ಫೋಲ್ಡು ಇದು ಮಾಡಿದ್ದು ನೋಡಿ, ಇಷ್ಟೇ ಆಗಲ್ಲ ನಾನು ತೆಗೆದುಕೊಂಡು ಕಟ್ ಮಾಡಿರೋದು. ನೀಟಾಗಿ ಇಷ್ಟಾಗಲ ಕಟ್ ಮಾಡಿದ್ಕೆ ಅದು ಬಂದು ನಾವೆಲ್ಲ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ದು ಅನ್ನುವಾಗ ಅದು ಸ್ವಲ್ಪ ಅಗಲ ಆಗ್ಬಿಡುತ್ತೆ. ಕಡಿಮೆನೇ ಕಟ್ ಮಾಡಿ. ಇಲ್ಲಿ ನೆಕ್ಕಿನ ಅಗಲ ನೋಡ್ತಾ ಇರ್ಬೋದು. ಇದೇನಾಗಿದೆ ಅಂದರೆ ಐರನ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಇಲ್ಲಿ ಏನಕ್ಕೆ ಕಡಿಮೆ ತಗೊತೀವಿ ಅಂದರೆ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ. ಆಟೋಮೆಟಿಕಲಿ ಅದು ಅಗಲ ಆಗ್ಬಿಡುತ್ತೆ. ಇಲ್ಲಿ ಅಗಲ ತಗೊಂಡಿರ್ತೀವಿ, ಇಲ್ಲಿ ಕಡಿಮೆ ತೆಗೆದುಕೊಂಡ್ರೆ ಮ್ಯಾಚ್ ಆಗುತ್ತಾ ಅಂತೀರಾ? ತೋರಿಸ್ತೀನಿ ಈಗ ನಾನು. ಅಷ್ಟು ಕಡಿಮೆ ಕಟ್ ಮಾಡಿದ್ರು ಕೂಡ ನೋಡಿ, ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಲ್ಲ, ಅವಾಗ ಹಾಫ್ ಇಂಚ್ ಹೋಗುತ್ತೆ ನೋಡಿ. ಇಲ್ಲಿ ನೆಕ್ಕಿನ ಅಗಲ ಬಂದು ಅಷ್ಟು ನಾನು ತೆಗೆದುಕೊಂಡಿರೋದು 2 ಇಂಚಸ್ ಅಷ್ಟೇನೆ. ಇಲ್ಲಿ 2 ಇಂಚನ್ನು ತೆಗೆದುಕೊಂಡಿದ್ದೀನಿ, ಇಲ್ಲಿ 2 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. 2 ಇಂಚು ಅಲ್ಲ ಫ್ರೆಂಡ್ಸ್, 1.5 ತೆಗೆದುಕೊಂಡಿದ್ದೆ ನಾನು. 1.5 ಇಂಚನ್ನು ಕಟ್ ಮಾಡಿದ್ದೀನಿ. ಅಲ್ಲಿ ಹಾಫ್ ಇಂಚು ಇದಕ್ಕೆ ಹೋಗಿದೆ. ಏನಕ್ಕೆ ಹೋಗಿದೆ? ಟೋಟಲ್ ಈಗ 4 ಇಂಚಸ್ ಆಗಿದೆ. ತೋರಿಸ್ತೀನಿ ನಾನು. ಹಾಫ್ ಇಂಚು ಇದನ್ನ ಮಾಡಿ ಸ್ಟಿಚ್ ಮಾಡಿದ್ದೀವಲ್ವಾ, ಇದಕ್ಕೋಸ್ಕರ ಹೋಗುತ್ತೆ, ಇಲ್ಲಿ ಮಾರ್ಜಿನ್ಗೋಸ್ಕರ ತೋರಿಸ್ತೀನಿ ನಾನು. ನೋಡಿ, ಟೋಟಲ್ ಆಗಿ 4.5ಗೆ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಅದು ಸ್ಟಿಚ್ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಈಗ ಇಲ್ಲಿ ಏನು ಡಾಟ್ ಹಿಡಿತೀವಿ, ಇವಾಗ ಈಗ ನೆಕ್ ಕಡಿಮೆ ಇದೆಯಲ್ಲ, ಇಲ್ಲಿ ಡಾಟ್ ಹಾಕಾದ್ಮೇಲೆ, ಡಾಟ್ ಹಿಡಿದ್ಮೇಲೆ ಇನ್ನೊಂದು ಸ್ವಲ್ಪ ಅಗಲ ಆಗುತ್ತೆ ಮೇಲ್ಗಡೆ. ತೋರಿಸ್ತೀನಿ ನಾನು. ಇಲ್ಲಿ ಅಗಲ ತೆಗೆದುಕೊಳೋದ್ರಿಂದ ಮೇಲ್ಗಡೆ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ನಿಮಗೆ. ನೀವೇನು ಮಾಡ್ತೀರಾ, ಮೇಲೆ ಕೆಳಗೆ ಒಂದೇ ಸಮ ತೆಗೆದುಕೊಳೋದ್ರಿಂದ ಫಿನಿಶಿಂಗ್ ಅನ್ನೋದು ಚೆನ್ನಾಗಿಲ್ಲ, ಚೆನ್ನಾಗಿ ಬರಲ್ಲ. ನೋಡಿ, ಇಲ್ಲೂ ಕೂಡ ನೋಡಿ, ಈಗ ಇನ್ನೂ ಒಂದು ಸ್ವಲ್ಪ ಅಗಲ ಆಯ್ತು. ಇಲ್ಲಿ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಾ ಇರ್ಬೋದು. ನಾವೇನು ಇಲ್ಲಿ ಡಾಟ್ ಹಿಡಿತೀವಿ ಅವಾಗ ಇಲ್ಲಿ ಜಾಸ್ತಿ ಆಗುತ್ತೆ. ಇದು ಬಂದು ಹಿಂಗಾಗುತ್ತಲ್ಲ, ಇಲ್ಲಿ ಕಡಿಮೆ ಆಗುತ್ತೆ, ಇಲ್ಲಿ ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ.
ನೋಡಿ, ನೀವು ಬೇಕು ಅಂದರೆ ಈಗ ಇದಕ್ಕೆ ಥ್ರೆಡ್ ಪೈಪಿಂಗ್ ಸಹ ಕೊಟ್ಕೊಬೋದು. ಇಲ್ಲಿ ಎಡ್ಜಿಗೆ ಥ್ರೆಡ್ ಪೈಪಿಂಗನ್ನು ಕೊಟ್ಬೋದು. ನಾನು ಮೇಲೆ ಥ್ರೆಡ್ ಪೈಪಿಂಗನ್ನು ಕೊಡ್ತೀನಿ. ನೋಡಿ, ನಾನು ಈ ಥರ ನೀಟಾಗಿ ಈಗ ಮೇಲ್ಗಡೆಯಿಂದ ಸ್ಟಿಚ್ ಹಾಕ್ಕೊಂಬಂದ್ಬಿಡ್ತೀನಿ, ಥ್ರೆಡ್ ಪೈಪಿಂಗನ್ನು ಕೊಡ್ತೀನಿ. ಈ ರೀತಿ ನೀಟಾಗಿ ಹೊಲ್ಕೊಂಬಿಡಿ. ನೋಡಿ, ಇಲ್ಲಿ ನಾನು ಥ್ರೆಡ್ ಪೈಪಿಂಗ್ ಕೊಟ್ಟೆ. ಥ್ರೆಡ್ ಪೈಪಿಂಗ್ ಕೊಟ್ಟು ಎಡ್ಜಿಗೆ ಒಂದು ಸ್ಟಿಚ್ ಕೂಡ ಹಾಕಿದ್ದೀನಿ. ನೋಡಿ, ಈ ರೀತಿ. ಈಗ ನಾವು ಸೈಡ್ ಬ್ಯಾಕು ಮತ್ತು ಫ್ರಂಟನ್ನು ಕೂಡಿಸ್ಬಿಟ್ಟು ಸೈಡ್ ಫಿಟ್ಟಿಂಗನ್ನು ಮಾಡೋಣ. ಬ್ಯಾಕ್ ನಾನಾಗಲೇ ಫ್ರಂಟನ್ನು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೈಡ್ ನೋಡ್ಕೊಳ್ಳಿ ಕ್ಲೀನಾಗಿ.
ಈ ರೀತಿ ನೀಟಾಗಿ ಹೊಲ್ಕೊಂಬಿಡಿ. ಶೋಲ್ಡರ್ ನಾವು ನೆಕ್ಕನ್ನು ಮಾತ್ರನೇ ಕಡಿಮೆ ತಗೊಂಡಿರ್ತೀವಿ. ಶೋಲ್ಡರ್ ಫ್ರಂಟು ಮತ್ತು ಬ್ಯಾಕು ಸೇಮ್ ತಗೊಂತೀವಿ. ಇಲ್ಲಿ ಒಂದು ಸ್ವಲ್ಪ ಹೆಚ್ಚಿಗೆ ಆಗಿದೆ, ನೋಡ್ಕೊಬೇಕು. ಫ್ರಂಟ್ ಪಾರ್ಟ್ಗೂ ಬ್ಯಾಕ್ ಪಾರ್ಟ್ಗೂ ಹೆಚ್ಚಿಗೆ ಆಗಿದೆ ಅಂದರೆ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಇಷ್ಟರಲ್ಲೇ ಮಾಡ್ಕೊಬೇಕಾಗತ್ತೆ, ಇಲ್ಲೆಲ್ಲ ಕಟ್ ಮಾಡಬೇಡಿ, ತುಂಬ ಚಿಕ್ಕದಾಗತ್ತೆ. ಎರಡೂ ಲೇಯರ್ಗಳದ್ದು ನೋಡ್ಕೊಳ್ಳಿ ನೀಟಾಗಿ. ನೋಡಿ, ಇಲ್ಲಿ ಒಂದು ಸ್ವಲ್ಪ ನೋಡಿ ಈ ರೀತಿ ನೋಡಿ, ಶೋಲ್ಡರ್ ಕರೆಕ್ಟಾಗಿದೆ. ಈಗ ನಾವು ತೋಳನ್ನು ಕೊಡ್ಸೋಣ. ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಮಾಡಿ ಅಂತ ಬರ್ತಾ ಇಲ್ಲ ಅಂದಿದ್ದಕ್ಕೆ ನಾನು ಹೇಳ್ಬೇಕು ಅಂದರೆ ನಿಮಗೆ ಗೊತ್ತಿರಬೇಕು, ನಾನು ಸ್ವಲ್ಪ ಜಾಸ್ತಿ ನನಗೆ ತೆಗೆದುಕೊಂಡಿದ್ದೆ ಸೈಡಲ್ಲಿ. ಇಲ್ಲಿ ನೀಟಾಗಿ ಇಲ್ಲಿ ಇಟ್ಕೊಳ್ಳೋಣ ಸೆಂಟರ್ಗೆ. ನೋಡಿ, ಇಲ್ಲೂ ಕೂಡ ನೀಟಾಗಿ ಹಿಂಗೆ ಇಟ್ಕೊಂಡೆ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಆಗಿದೆ. ಈ ಕಡೆನೂ ಕೂಡ ಇಷ್ಟು ಜಾಸ್ತಿ ಐತೆ ಬ್ಯಾಕ್ ಪಾರ್ಟಲ್ಲಿ, ಫ್ರಂಟಲ್ಲಿ ಯಾವುದೇ ಗ್ಯಾಪ್ ಬರ್ತಾ ಇಲ್ಲ. ಈ ಕಡೆನೂ 1 ಇಂಚಷ್ಟು, ಈ ಕಡೆನೂ ಒಂದು ಮುಕ್ಕಾಲು ಇಂಚಷ್ಟು ಎಕ್ಸ್ಟ್ರಾ ಇದೆ. ಈಗ ನಾವು ಅಳತೆ ಬ್ಲೌಸನ್ನು ಇಟ್ಟು ನೋಡೋಣ. ನೋಡಿ, ಹಿಂಗೆ ಇಟ್ಕೊಂಡು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟ್ ಆಗೈತೆ, ಇಲ್ಲೂ ಕರೆಕ್ಟ್ ಆಗೈತೆ. ನಾವು ಬ್ಯಾಕಲ್ಲಿ ಕೂಡ ಡಾಟ್ ಹಿಡ್ದಿದ್ದೀವಿ. ಹಂಗಾಗಿ ನಾನು ಏನು ಮಾಡ್ತೀನಿ, ಸ್ವಲ್ಪ ಜಾಸ್ತಿ ಏನು ಎಕ್ಸ್ಟ್ರಾ ತಗೊಂಡಿದ್ವಿ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊತೀನಿ. ನಾನು ಹೇಳ್ತೀನಲ್ವ, ಒಂದು 3/4 ಇಂಚ್ ಕಡಿಮೆನೇ ತೆಗೆದುಕೊಳ್ಳಿ ಬ್ಯಾಕ್ ಪಾರ್ಟಲ್ಲಿ ಅಂತ, ಇದಕ್ಕೋಸ್ಕರನೇ ಕರೆಕ್ಟಾಗಿ ಬರುತ್ತೆ ಅಂತ. ಆಮೇಲೆ ಇಲ್ಲಿ ಜಾಸ್ತಿ ಐತೆ, ನೀವು ಇದು ಮಾಡಿದ್ರು ಇಲ್ಲಿ ನಾವು ಕರೆಕ್ಟಾಗಿ ತೆಗೆದುಕೊಂಡಿದ್ದೀನಿ. ಇದು ತುಂಬ ಇಲ್ಲಿವರೆಗೂ ಮಾಡಿಬಿಟ್ರೆ ಇದು ತುಂಬ ಕಡಿಮೆ ಆಗಿಬಿಡುತ್ತೆ. ಹಂಗಾಗಿ ನಾನು ನೀಟಾಗಿ ನೋಡಿ ಇಲ್ಲಿ ಕರೆಕ್ಟಾಗಿ ಬರುತ್ತೆ, ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತವ ನೋಡಿ, ಇಲ್ಲಿ ಮಾಡ್ಕೊಂಡಿದ್ದೀನಿ. ಈ ಕಡೆನೂ ಅಷ್ಟೇ ಶೋಲ್ಡರ್ ಕರೆಕ್ಟಾಗಿ ಇಟ್ಕೊಳ್ಳಿ.
ನೀವು ಈ ರೀತಿ ನೀಟಾಗಿ ಟ್ರಿಮ್ ಮಾಡ್ಕೊಬೇಕಾಗತ್ತೆ, ಇಲ್ಲಾಂದರೆ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ನಾವೇನು ಹೊಲ್ದಿರ್ತೀವಿ ನೋಡಿ, ಬ್ಯಾಕಲ್ಲಿ ನೋಡ್ತಾ ಇರ್ಬೋದು, ಇದು ಬ್ಯಾಕಲ್ಲಿ ನಾವು ಬ್ರಾಡ್ ಮಾಡ್ಕೊಂಡಿರ್ತೀವಲ್ಲ, ಹಂಗಾಗಿ ಇಲ್ಲಿ ಬ್ರಾಡ್ ಆಗಿರುತ್ತೆ. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ಹಂಗಾಗಿ ನೀವು ಏನು ಇಲ್ಲಿಗೆ ತೆಗೆದ್ಬಿಟ್ರೆ ನೋಡಿ ಇಲ್ಲಿಗೆ ಬಂದ್ಬಿಡುತ್ತೆ ನಮ್ಮದು. ಹಂಗೆಲ್ಲ ತೆಗಿಬಾರ್ದು, ನಾವು ಅದಕ್ಕೆ ಹೆಚ್ಚಿಸ್ಕೊಂಡಿದ್ದೀವಿ ಇದನ್ನ. ಇದನ್ನ ನೋಡಿ ನೀಟಾಗಿ ಇಷ್ಟಕ್ಕೆ ನೋಡಿ ಈ ರೀತಿ ನೀಟಾಗಿ ಟ್ರಿಮ್ ಮಾಡ್ಕೊಂಡೆ ನಾನು. ಈಗ ಕರೆಕ್ಟಾಗಿ ಆಯ್ತಿದು. ಅಕಸ್ಮಾತ್ ನಿಮ್ಗೆ ಅನ್ನಿಸ್ತು ನೋಡಿ ಇಲ್ಲಿ ಈಗ ಕರೆಕ್ಟಾಗೈತೆ. ನೀಟಾಗಿ ಸ್ಟಿಚ್ ಹಾಕೊಂಬಿಟ್ಟೆ, ಯಾಕಂದ್ರೆ ಇಲ್ಲಾಂದ್ರೆ ಎಳ್ಕೊಂತಾ ಇರತ್ತೆ, ಅದಕ್ಕೋಸ್ಕರ. ಈಗ ನಾವು ಸೈಡ್ 4 ಲೇಯರ್ಗಳು ಕರೆಕ್ಟ್ ಆಗೋ ಥರ ಮಾಡ್ಕೊಂಡಿದೀವಿ ನೋಡಿ. ಈ 2 ಲೇಯರು ಈ ಕಡೆ ಸೈಡ್ದು ಬ್ಯಾಕು ಮತ್ತು ಫ್ರಂಟ್ದು 4 ಲೇಯರ್ಗಳನ್ನು ಹಿಡ್ಕೊಂಡು ನೋಡ್ಬೇಕಾಗತ್ತೆ. ನೀವೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ಮಾತ್ರನೇ ಸೈಡ್ ಸ್ಟಿಚ್ಚು ಕರೆಕ್ಟಾಗಿ ಬರೋದು, ಇಲ್ಲಾಂದ್ರೆ ಬರಲ್ಲ. ಒಂದ್ ಚೂರ್ ಚೂರ್ ಹೆಚ್ಚು ಕಮ್ಮಿ ಇದ್ರೂ ಕೂಡ ವೇರಿಯೇಷನ್ ಬರುತ್ತೆ ನೋಡಿ. 4 ಲೇಯರ್ಗಳದನ್ನ ಕರೆಕ್ಟ್ ಮಾಡ್ಕೊಂಡೆ. ಈಗ ನಾವು ತೋಳನ್ನ ಅಟ್ಯಾಚ್ ಮಾಡೋಣ. ತೋಳನ್ನ ನಾನು ಆಲ್ರೆಡಿ ನೀಟಾಗಿ ನೋಡಿ ಬ್ಯಾಕು ಮತ್ತು ಫ್ರಂಟು ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲಿ ಸ್ಟಿಚ್ ಬರುತ್ತೋ ಅಲ್ಲೂ ಕೂಡ ಬ್ಯಾಕು ಮತ್ತು ಫ್ರಂಟು ಸೇಮ್ ಇರಬೇಕು, ಆ ಥರ ನೋಡ್ಕೊಳ್ಳಿ. ಈಗ ನಾವು ಈ ಕಡೆ ಕೂರಿಸ್ತೀನಿ. ಮತ್ತೆ ಸೆಂಟರ್ಗೆ ಒಂದು ನಾಚ್ ಹಾಕೊಂಡಿರ್ರಿ. ಈ ಏನ್ ಶೋಲ್ಡರ್ ಸ್ಟಿಚ್ ಇರುತ್ತೆ ಇದು, ಈ ಪಾಯಿಂಟು ಮತ್ತೆ ಇಲ್ಲೇನ್ ಮಾರ್ಕ್ ಹಾಕೊಂಡಿರ್ತೀವಿ ಎರಡು ಒಂದೇ ಹತ್ರ ಬರಬೇಕು. ಫಸ್ಟು ಹಿಂಗೆ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡಿ. ಫಸ್ಟು ಸರಿಗ್ ಬರ್ತಾ ಐತೆ ಅಂದ್ರೆ ಓಕೆ, ಬರ್ತಿಲ್ಲ ಅಂದ್ರೆ ನೋಡಿ ಹಿಂಗೆ ಇಟ್ಕೊಂಡು ನೋಡಕ್ ಒಂದು ಪಾಯಿಂಟ್ ನೋಡ್ತಾ ಇರ್ಬೋದು. ಒಂದು ಪಾಯಿಂಟ್ ಒಂದ್ ಸ್ವಲ್ಪ ಆ ಕಡೆ ಇರೋದ್ರಿಂದ ನಾನು ಏನ್ ಮಾಡ್ತೀನಿ, ಸ್ವಲ್ಪ ಏನ್ ಮಾಡ್ತೀನಿ ಒಳಗಡೆ ಕೇಳ್ಕೊಂತೀನಿ. ಈಗ ಕರೆಕ್ಟಾಗಿ ಆಗುತ್ತೆ.
ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕೊಂಬಿಡಿ ಎರಡೂ ಸೈಡ್ದು. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಹಿಂಗೆ ಬರಬೇಕು ಇದು. ಈ ಪಾರ್ಟು ಫ್ರಂಟ್ ಪಾರ್ಟಲ್ಲೂ ಅಷ್ಟೇ. ನೋಡಿ, ಈ ರೀತಿನೇ ಇರಬೇಕು, ಅವಾಗ ಮಾತ್ರನೇ ಚೆನ್ನಾಗಿ ಬರೋದಕ್ಕೆ ಸಾಧ್ಯ. ನಾನು ಇನ್ನೊಂದು ತೋಳು ಕೂಡ ಅಟ್ಯಾಚ್ ಮಾಡ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಎರಡೂ ಸೈಡ್ದು ನಾನು ಸ್ಟಿಚ್ ಹಾಕೊಂಡು ಓವರ್ಲಾಕ್ ಕೂಡ ಮಾಡ್ಕೊಂಬಿಟ್ಟೆ ನೀಟಾಗಿ. ಇಲ್ಲಿ ಬಂದು ನೀಟಾಗಿ ನಮ್ದು ತೋಳು ಎಷ್ಟಿದೆ ಅಷ್ಟನ್ನ ಹಿಡ್ಕೊಂಡು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಗುಂಡ್ಪಿನ್ ಹಾಕೊಳ್ಳಿ. ದಯವಿಟ್ಟು ಗುಂಡ್ಪಿನ್ ಹಾಕೋದನ್ನ ಮರಿಬೇಡಿ. ಟಿಪ್ಸ್ ಅಂತ ಹೇಳ್ಬೋದು. ನೀಟಾಗಿ ಇಟ್ಕೊಂಡು 2 ಇಂಚಸ್ ನಾವೇನ್ ನೋಡ್ಕೊಂಡು ಬಿಟ್ಕೊಂಡಿದ್ವಿ ಅದು ಕರೆಕ್ಟಾಗಿ ಐತೆ. ಅಷ್ಟನ್ನ ನಾನಿಲ್ಲಿ ಏನ್ ಮಾಡ್ತೀನಿ, ಸ್ಟಿಚ್ ಅನ್ನ ಹಾಕೊಂತೀನಿ. ನಾವು ಅಳತೆ ಒಂದ್ಸಲ ನೋಡ್ಕೊಂಡು ಮಾಡ್ಕೊಂಡಿದ್ವಲ್ವಾ, ಕಟ್ ಮಾಡ್ಕೊಂಡಿದ್ವಲ್ಲ ಎಕ್ಸ್ಟ್ರಾ ಎಷ್ಟಿದೆ ಅಂದ್ಬಿಟ್ಟು. ಇಲ್ಲಿವರೆಗೂ ಬಂದ್ಮೇಲೆ ಸ್ಟಾಪ್ ಮಾಡ್ತೀನಿ ನಾನು ಒಂದ್ಸಲ. ಏನ್ ಈ ಶೋಲ್ಡರ್ ಸ್ಟಿಚ್ ಇರುತ್ತೆ, ಈ ಸ್ಟ್ರೈಟ್ ಲೈನ್ ಇದು ನೀಟಾಗಿ ಇರೋ ತರ ನೋಡ್ಕೊಂಡು ಈಗ ಆರ್ಮೋಲ್ ಎಷ್ಟು ಬೇಕೋ ಅಷ್ಟನ್ನ ನೋಡ್ಕೊಳ್ಳಿ. ಅಳತೆ ಬ್ಲೌಸಲ್ಲಿ ಇರೋ ಅಷ್ಟೇ ಕಟ್ ಮಾಡಿದ್ರೆ ಸರಿ ಹೋಗುತ್ತಲ್ವಾ. ನೋಡಿ, ನೀಟಾಗಿ ಹಿಂಗೆ ಇಟ್ಕೊಂಡು ಇಲ್ಲಿ ಎಷ್ಟಿದೆಯೋ ಅಷ್ಟನ್ನ ಇಟ್ಕೊಂಡು ಇಲ್ಲಿಗೆ ಸ್ಟಿಚ್ ಎಷ್ಟಕ್ಕಿದೆ ಅಷ್ಟಕ್ಕೆ ನೋಡಿ ಇಲ್ಲಿಗೆ ಇಟ್ಕೊತಾ ಇದ್ದೀನಿ ಬೆರಳಿಟ್ಕೊಂಡು. ನೋಡಿ, ಇಲ್ಲಿಗೆ ಒಂದು ಮಾರ್ಕನ್ನ ಹಾಕೊಳ್ಳೋಣ. ನೋಡಿ, ಇಲ್ಲಿಗೆ ಸ್ಟಿಚ್ ಬರಬೇಕು. ಓಕೆ, ಮತ್ತೆ ಇಲ್ಲಿ ಸ್ಟಿಚ್ ಹಾಕೋದ್ಕಿಂತ ಮುಂಚೆ ಒಂದ್ಸಲ ನೋಡ್ಕೊಳ್ಳಿ, ಈ ಪಾರ್ಟು ಮತ್ತೆ ಈ ಪಾರ್ಟು ಕರೆಕ್ಟ್ ಆಗಿದೆಯಾ ಒಂದ್ಸಲ ಚೆಕ್ ಮಾಡ್ಕೊಂಬಿಡೋಣ. ನೋಡಿ, ಇಲ್ಲಿ ಒಂದ್ ಸ್ವಲ್ಪ ಕಡಿಮೆ ಹೆಚ್ಚು ಕಡಿಮೆ ಬರ್ತಾ ಐತೆ. ನಾನು ಏನ್ ಮಾಡ್ತೀನಿ, ಈಗ ನಾವು ನಮ್ದು ಚೆಸ್ಟ್ ಇದೇನಿದೆ ಇಲ್ಲಿಗಿದೆ, ಹಂಗಾಗಿ ಏನ್ ಮಾಡ್ಬೇಕು, ಇವೆರಡರ ಮಧ್ಯ ಇದು ಬಂದು ಇದಿರೋದ್ರಿಂದ ಕೆಲವೊಂದ್ಸಲ ಹಿಂಗಾಗತ್ತೆ ಅಷ್ಟೇ, ಯಾವಾಗ್ಲೂ ಹಂಗಾಗಲ್ಲ. ನಾನು ಇವೆರಡರ ಮಧ್ಯಕ್ಕೆ ಕರೆಕ್ಟ್ ಆಗಿ ಬರೋ ತರ ಸ್ಟಿಚ್ ಹಾಕ್ತೀನಿ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ. ಅವಾಗ ಏನು ಆಗಲ್ಲ ನಿಮ್ಗೆ, ಕರೆಕ್ಟ್ ಆಗಿ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ನೋಡಿ, ಎರಡರ ಮಧ್ಯಕ್ಕೆ ನಾನು ಹಾಕ್ತೆ, ಈ ತರ ಹಾಕೊಳ್ಳಿ. ಅವಾಗ ಆರ್ಮೋಲು ಕರೆಕ್ಟ್ ಆಗಿ ಹಾಕುತ್ತೆ, ಮತ್ತೆ ಇದು ಚೆಸ್ಟ್ ಕೂಡ ಒಂದು ಪಾಯಿಂಟ್ ಅಲ್ಲಿ ಏನಂತ ತೊಂದ್ರೆ ಆಗಲ್ಲ.
ನೋಡಿ ನೀಟಾಗಿ ಈಗ ನಾನು ಏನು ಸ್ಟಿಚ್ ಹಾಕ್ಕೊಂಡೆ, ನೋಡಿ ಇಲ್ಲಿಂದ ಬಂದು ನೋಡಿ ಇಲ್ಲಿಗೆ ನಮ್ಮದು ಇದು ಬಂದು ಇಲ್ಲಿಗೆ ಬರ್ತಾ ಇತ್ತು, ಚೆಸ್ಟ್ ಎದೆ ಸುತ್ತಳತೆ ಬಂದು ಇಲ್ಲಿ ಬರ್ತಾ ಇತ್ತು. ನಾನು ಅದಕ್ಕೆ ಏನು ಮಾಡಿದೆ, ಇಲ್ಲಿಗೂ ಹಾಕ್ಲಿಲ್ಲ ಇಲ್ಲಿಗೂ ಹಾಕ್ಲಿಲ್ಲ, ಮಧ್ಯಕ್ಕೆ ತೆಗೆದುಕೊಂಡು ಮಧ್ಯಕ್ಕೆ ಸ್ಟಿಚ್ಚನ್ನು ನೋಡಿ ಮಧ್ಯಕ್ಕೆ ಸ್ಟಿಚ್ಚನ್ನು ಹಾಕಿದ್ದೀನಿ. ಅವಾಗ ಏನಾಗುತ್ತೆ, ಇಷ್ಟು ಲೂಸ್ ಆಗೋದ್ರಿಂದ ಚೆಸ್ಟ್ ಲೈನ್ ಏನೂ ಆಗಲ್ಲ, ಇಷ್ಟು ಟೈಟ್ ಆಗೋದ್ರಿಂದ ಆರ್ಮೋಲ್ ಏನು ರೌಂಡಿಂಗು ಏನು ಅಂತ ವ್ಯತ್ಯಾಸ ಆಗಲ್ಲ. ನೀಟಾಗಿ ಈ ರೀತಿ ಸ್ವಲ್ಪ 100% ಪಕ್ಕ ಬಂದ್ರೆ ಏನು ಮಾಡಕ್ ಹೋಗ್ಬೇಡಿ. ಆದ್ರೆ ಬರ್ಲಿಲ್ಲ ಅಂದಾಗ ಮಾತ್ರನೇ, ಮ್ಯಾಚ್ ಆಗಲ್ಲ ಅಂದಾಗ ಹಿಂಗ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ ನಮ್ಗೆ. ನೋಡಿ ಇಲ್ಲಿ ಏನು ಬೇಕಾಗಿರುತ್ತೆ ಇದು ಕರೆಕ್ಟಾಗಿ ಸಿಗುತ್ತೆ. ನೋಡಿ ಒಂದು ಕಾಲು ಇಂಚು ಆ ಕಡೆ ಈ ಕಡೆ ಮಾಡೋದ್ರಿಂದ ಏನು ಅಂತ ವ್ಯತ್ಯಾಸ ಆಗಲ್ಲ. ನೀವೇನಾದ್ರೂ ಹಂಗ್ ಬರ್ತಾ ಇದ್ರೆ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ, ಏನು ತೊಂದರೆ ಆಗಲ್ಲ. ಇಷ್ಟು ಆ ಥರ ಮಾಡೋದ್ರಿಂದ ಏನು ತೊಂದರೆ ಆಗಲ್ಲ. ಈ ಕಡೆನೂ ಅಷ್ಟೇ ಸೇಮ್. ಈಗ ಈ ಕಡೆನೂ ಕೂಡ ಚೆಕ್ ಮಾಡೋಣ ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಯಾಕೆ ಮೇಡಮ್ ಹಿಂಗ್ ಬಂತು ಅಂದ್ರೆ ಆರ್ಮೋಲ್ ಏನಾಗುತ್ತೆ, ವೇರಿಯೇಷನ್ ಆಗೋದ್ರಿಂದ ಹಂಗಾಗತ್ತೆ. ಅಂದ್ರೆ ಸ್ವಲ್ಪ ಜಾಸ್ತಿ ತಗೊಂಡು ಅಂದ್ರೆ ಹಂಗಾಗತ್ತೆ. ಆದ್ರೆ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ಅಂದ್ರೆ ಖಂಡಿತ ಏನು ತೊಂದರೆ ಆಗಲ್ಲ, ಫಿಟ್ಟಿಂಗ್ ಕರೆಕ್ಟಾಗೇ ಬರುತ್ತೆ. ಮತ್ತೆ ಏನು ನೋಡಿ, ಇದು ಈ ಪಾರ್ಟ್ ಏನಿದೆ ಅದು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಐತೆ, ಇದು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಐತೆ, ಮತ್ತೆ ಈ ಪಾರ್ಟು ಕೂಡ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇದು ಬಂದು ನಾನು 2 ಇಂಚಸ್ ಏನು ಮಾರ್ಕ್ ಹಾಕೊಂಡಿದ್ದೆ ಅದನ್ನೇ ನೀಟಾಗಿ ಸ್ಟಿಚ್ ಹಾಕೊಂಡ್ಬರ್ತೀನಿ ಹಿಂಗೆ ಸ್ಟ್ರೈಟು. ಇಷ್ಟು ಬಂದ್ಬಿಟ್ಟು ಮತ್ತೆ ನಾನೇನು ಮಾಡ್ತೀನಿ, ಇದನ್ನ ಚೆಕ್ ಮಾಡ್ತೀನಿ, ಆರ್ಮೋಲನ್ನ ಚೆಕ್ ಮಾಡೋಣ.
ನೋಡಿ, ಇಲ್ಲಿಗೆ ಮಾರ್ಕಿಂಗ್ ಬಂದಿದೆ. ಇದನ್ನ ಮತ್ತೆ ಇದನ್ನ ಚೆಕ್ ಮಾಡೋಣ. ಇದು ನೋಡಿ ಕರೆಕ್ಟಾಗಿ ಬರ್ತಾ ಇತ್ತು, ಒಂಚೂರು ಕೂಡ ವೇರಿಯೇಷನ್ ಬರ್ತಾ ಇಲ್ಲ. ನಾವು ಏನ್ ಸ್ಟಿಚ್ ಹಾಕೊಂಡಿದ್ದೀನಿ, ಸ್ಟಿಚ್ ಹತ್ರನೇ ಕರೆಕ್ಟಾಗಿ ನೋಡ್ತಾ ಇರ್ಬೋದು. ನೋಡಿ, ಸ್ಟಿಚ್ ಹತ್ರನೇ ಕರೆಕ್ಟಾಗಿ ನಮ್ದು ಲೈನ್ ಅನ್ನೋದು ಬರ್ತಾ ಇದೆ. ನೋಡಿ, ಏನ್ ಮಾರ್ಕ್ ಹಾಕೊಂಡಿದ್ದೀನಿ ಕರೆಕ್ಟಾಗಿ ಅಲ್ಲಿಗೆ ಸ್ಟಿಚಿಂಗ್ ಮಾರ್ಕಿಂಗು ಬರ್ತಾ ಇದೆ. ಈ ಕಡೆದ್ ಮ್ಯಾಚ್ ಆಯ್ತು, ಆ ಕಡೆದು ಒಂದ್ ಸ್ವಲ್ಪ ಮ್ಯಾಚ್ ಆಗ್ಲಿಲ್ಲ. ಅದಕ್ಕೆ ಏನ್ ಮಾಡಿದೆ ನಾನು, ಏನ್ ಎರಡು ಇತ್ತು ಅದರ ಮಧ್ಯಕ್ಕೆ ಹಾಕೊಂಡಿದ್ದೀನಿ. ಕಾಲಿಂಚು ಲೂಸು ಟೈಟು ಆಗೋದ್ರಿಂದ ಏನು ತೊಂದರೆ ಆಗಲ್ಲ. ಈಗ ನೋಡಿ, ನಾವು ಇಲ್ಲಿಗೆ ಕರೆಕ್ಟಾಗಿ ಮಾರ್ಕಿಂಗ್ ಇಲ್ಲಿಗಿದೆ, ಇಲ್ಲಿಗೆ ಹಾಕೊಂಡಿದ್ದೀನಿ ನಾನು. ಎಲ್ಲ ಆದ್ಮೇಲೆ ಬ್ಲೌಸಿನ ಏನು ಫುಲ್ಲು ಫಿನಿಶಿಂಗ್ ಇರುತ್ತೆ, ಅದನ್ನು ತೋರಿಸ್ತೀನಿ ಒಂದ್ಸಲ. ಕ್ಲೀನಾಗಿ. ತುಂಬ ಜಾಸ್ತಿ ಕೆಲವರೆಲ್ಲ ಇವು 2 ಇಂಚು, 2.5 ಇಂಚು, 3 ಇಂಚು ಆ ಥರ ಬಿಟ್ಬಿಟ್ಟಿರ್ತಾರೆ ಬಟ್ಟೆ. ದಯವಿಟ್ಟು ಅಷ್ಟೆಲ್ಲ ಬಿಡೋಕೆ ಹೋಗ್ಬೇಡಿ, ಸೈಡಲ್ಲಿ ಒತ್ತುತ್ತೆ, ಚುಚ್ಚುತ್ತಾ ಇರುತ್ತೆ. ಹಂಗಾಗಿ ನೋಡಿ, ನೀಟಾಗಿ ನಾನು ಸ್ಟಿಚ್ ಹಾಕೊಂಡೆ. ಈಗ ಅಳತೆ ಮಾಡೋಣ. ನಾನು ಯಾವುದನ್ನು ಇದು ಮಾಡಿಲ್ಲ. ನೋಡಿ, ಅಳತೆ ಬ್ಲೌಸನ್ನು ಇಟ್ಕೊಂಡು ಒಂದ್ಸಲ ಚೆಕ್ ಮಾಡೋಣ, ಕರೆಕ್ಟಾಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿ. ನೋಡಿ, ಹಿಂಗೆ ಇಟ್ಕೊಂಡ್ ಬರ್ತಾ ಇದ್ದೀನಿ, ಎರಡನ್ನೂ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ನೋಡಿ, ನಾವು ಕರೆಕ್ಟಾಗಿ ಸ್ಟಿಚ್ ಹಾಕಿದ್ದೀವಿ. ಅಂದರೆ ನಾನು ಬಿಟ್ಕೊಂಡಿದ್ದಿದ್ದು ಗೊತ್ತು ನನಗೆ, 2 ಇಂಚನ್ನು ಕರೆಕ್ಟಾಗಿ ಬಿಟ್ಕೊಂಡಿದ್ದೆ ನಾನು, ಆ ಕಡೆ ಸೈಡು ಈ ಕಡೆ ಸೈಡು. ಹಂಗಾಗಿ ನಾವು 2 ಇಂಚನ್ನು ಕರೆಕ್ಟಾಗಿ ಹಿಡಿದ್ರೆ ಕರೆಕ್ಟಾಗೇ ಬರುತ್ತೆ. ನೋಡಿ, ಹಿಂಗೆ ನೋಡಿ ಹೋಗ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಚೂರು ಕೂಡ ವೇರಿಯೇಷನ್ ಬಂದಿಲ್ಲ. ಕರೆಕ್ಟಾಗಿ ಅವ್ರೇನು ಅಳತೆ ಕೊಟ್ಟಿದ್ದಾರೋ ಅದಕ್ಕೆ ಬಂದಿದೆ. ಇದೊಂದು ಮಾತ್ರ ಏನು ಕಂಕಳು ಮಾತ್ರ ಏನಾಯಿತು, ನಾವು ಬ್ಯಾಕಲ್ಲಿ ಹೆಚ್ಚಿಸಿದ್ದೀವಲ್ವಾ, ಹಂಗಾಗಿ ಈ ಪಾರ್ಟಲ್ಲಿ ಸ್ವಲ್ಪ ಜಾಸ್ತಿ ತೆಗೆದುಕೊಂಡಿರೋದಕ್ಕೆ ಹಂಗಾಯ್ತಷ್ಟೇ, ತೊಂದರೆ ಇಲ್ಲ. ನೋಡಿ, ನೀಟಾಗಿ ಬಂತು. ಈಗ ಇದನ್ನು ನಾವೇನು ಮಾಡೋಣ, ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು. ಏನು ನಾವು ಕರೆಕ್ಟಾಗಿ ತಗೊತೀವಿ ನೋಡಿ, ಪ್ಲಸ್ ಥರ ಎಲ್ಲೂ ಕೂಡ ವೇರಿಯೇಷನ್ ಆಗಲ್ಲ. ಎರಡೂ ಸೈಡು ಕೂಡ ಹಂಗೆ ಬಂದಿದೆ. ಇಲ್ಲೂ ಅಷ್ಟೇ ನೋಡಿ. ಇದಕ್ಕೆ ನಾನೀಗ ಡೋರಿಯನ್ನು ಹಾಕ್ತೀನಿ. ಡೋರಿ ಬೇಕು ಅಂತ ಕೇಳಿದರೆ. ಮತ್ತು ಫ್ರಂಟಲ್ಲೂ ಅಷ್ಟೇ, ಅವರು ತುಂಬ ಡೀಪ್ ಎಲ್ಲ ಇಟ್ಕೊಳಲ್ಲ, ಇವ್ರು ಹಿಂಗೆ ಇಟ್ಕೊತಾರೆ. ಈಗ ಇದಕ್ಕೆ ನಾನು ಇದನ್ನ ಹಾಕಿ ತೋರಿಸ್ತೀನಿ, ಡೋರಿ ಹಾಕಿ ತೋರಿಸ್ತೀನಿ.